ವಾರಕ್ಕೊಂದು ಕಥೆ ಕಥಾಸರಣಿ. ಪ್ರಿಯ ಕೇಳುಗರೆ, ಕೇಳೋಣ ಬನ್ನಿ ಕಥೆ ಮಾನವೀಯತೆ. ಕೆದರಿದ ಕೂದಲು, ಹರಕಲು ಬಟ್ಟೆ, ಮಾಸಿದ ಮುಖ, ಉಂಡು ಎಷ್ಟೋ ದಿನಗಳು ಕಳೆದಿರಬಹುದು ಅನ್ನುವ ಸ್ಥಿತಿ. ದಷ್ಟಪುಷ್ಟವಾದ ದೇಹವು ಸೊರಗಿ ಸಣ್ಣಾಗಿದೆ. ಸುಕ್ಕುಗೊಂಡ ಚರ್ಮ, ಕಂದು ಬಣ್ಣದ ದ್ಯಾಮಪ್ಪನು ಒಂದೇ ಕಡೆ ದೃಷ್ಟಿ ಹಾಯಿಸಿ ಎತ್ತಲೋ ನೋಡುತ್ತಾ ಕುಳಿತಿದ್ದ. ಅವನ ಸ್ಥಿತಿ ನೋಡಿದರೆ ಅವನೊಬ್ಬ ಹುಚ್ಚನೇ ಇರಬೇಕು ಅನ್ನಿಸುವಂತಿತ್ತು. ಹೋಗಿ ಬರುವ ಜನರು ಅವನನ್ನು ನೋಡಿ ಅಯ್ಯೋ ಪಾಪ, ಹೇಗಿದ್ದ ಹೇಗಾದ ನೋಡು ಅನ್ನುತ್ತಿದ್ದರು. ದ್ಯಾಮಪ್ಪನು ಒಂದಾನೊಂದು ಕಾಲದಲ್ಲಿ ಅತೀ ದೊಡ್ಡ ಜಮೀನದಾರನಾಗಿದ್ದನು. ಅವನಿಗೆ ನಾಲ್ಕು ಜನ ಅಣ್ಣ ತಮ್ಮಂದಿರು. ಇನ್ನು ಅವನ ಚಿಕ್ಕಪ್ಪನಿಗೆ ನಾಲ್ಕು ಜನ ಅಣ್ಣ ತಮ್ಮಂದಿರು. ಹೀಗೆ ಎಲ್ಲ ಅಣ್ಣ ತಮ್ಮಂದಿರು ಅನ್ಯೋನ್ಯವಾಗಿಯೇ ಇದ್ದರು. ಒಬ್ಬರ ಮನೆಗೆ ಒಬ್ಬರು ಹೋಗುವುದು, ಹಬ್ಬ ಹರಿದಿನದಲ್ಲಿ ಕೂಡಿ ಊಟ ಆಟ ಎಲ್ಲವೂ ನಡೆಯುತ್ತಿತ್ತು. ಅವನ ಅಜ್ಜ ಒಂದು ಹೊಲದ ಪಾಲನ್ನು ಮಾಡದೆ ಹಾಗೆ ಹೊರಟು ಹೋಗಿದ್ದ. ಇಬ್ಬರು ಅಣ್ಣತಮ್ಮಂದಿರು ಆ ಹೊಲವನ್ನು ಹಂಚಿಕೊಂಡು ಅದರ ಉತ್ಪನ್ನವನ್ನು ಉಣ್ಣುತ್ತಿದ್ದರು. ದಿನಗಳು ಕಳೆದಂತೆ ಭೂಮಿಯ ದರ ಗಗನಕ್ಕೆ ಏರಲಾರಂಭಿಸಿತ್ತು. ಎಷ್ಟು ದಿನ ಅಂತ ಕೂಡಿರಲು ಸಾಧ್ಯ ಅಲ್ಲವೇ? ಭೂಮಿಯ ಪಾಲು ಮಾಡಿಕೊಳ್ಳಲೇಬೇಕು ಅನ್ನುವ ಲೆಕ್ಕಕ್ಕೆ ಬಂದರು. ಎಂಟು ಜನ ಅಣ್ಣತಮ್ಮಂದಿರು ಸೇರಿದರು. ಮುಂಭಾಗದ ಹೊಲಕ್ಕೆ ಹೆಚ್ಚಿನ ಬೆಲೆಯಿತ್ತು. ಹೀಗಾಗಿ ಹಿರಿಯ ಅಣ್ಣನ ಮಕ್ಕಳು ಅದು ಅವರಿಗೆ ದೊರೆಯಬೇಕು ಅಂತ ವಾದ. ಇನ್ನು ಚಿಕ್ಕಪ್ಪನ ಮಕ್ಕಳು ಅದು ತಾವು ಚಿಕ್ಕವನ ಮಕ್ಕಳೆಂದು ತಮಗೇ ದೊರೆಯಬೇಕೆಂದು ಜಗಳ ಪ್ರಾರಂಭವಾಯಿತು. ಕೊನೆಗೆ ಊರ ಹಿರಿಯರನ್ನು ಕರೆಸಿದರು. ಹ್ಮ್ ಆದರೂ ಯಾವ ಇತ್ಯರ್ಥಕ್ಕೂ ಅವರು ಬರಲಿಲ್ಲ. ಹೀಗಾಗಿ ನಾಲ್ಕು ಐದು ಸಲ ಬೈಠಕ್ಕೆ ಕುಳಿತರೂ ಯಾವ ನಿರ್ಣಯವೂ ಆಗಲಿಲ್ಲ. ಆದರೆ ಸಮಸ್ಯೆ ಹೇಗೆ ಇದೆ ಹಾಗೆಯೇ ಉಳಿದಿತ್ತು. ಹೀಗಾಗಿ ಆ ಹೊಲ ಪಾಡು ಬೀಳಲಾರಂಭಿಸಿತು. ಯಾರೂ ಕೈ ಮುಟ್ಟುವಂತಿರಲಿಲ್ಲ. ಅತ್ಯಂತ ಫಲವತ್ತಾದ ಆ ಹೊಲವು ಹಾಗೆಯೇ ಇದ್ದಿತ್ತು. ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೆ ಹೀಗೆ ಅಲ್ವೇ ಪ್ರಿಯ ಕೆಳುಗರೆ, ಅದನ್ನು ಪರಿಹರಿಸುವ ಕಾರ್ಯ ಮೊದಲು ನಾವು ಮಾಡಿಕೊಳ್ಳಬೇಕು ಅನ್ನುವುದು ಹಿರಿಯರು ಹೇಳುವುದು ಸುಳ್ಳಲ್ಲ. ಅದು ದಾಯಾದಿಗಳ ವೈರತ್ವವು ವಿಪರೀತಕ್ಕೆ ಮುಟ್ಟುವುದು ನಿಶ್ಚಿತ. ಎಲ್ಲ ಅಣ್ಣ ತಮ್ಮಂದಿರು ಯೌವನದ ಹುರುಪಿನಲ್ಲಿ ಇದ್ದರು. ವಯಸ್ಸೇ ಹಾಗೆ, ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಆ ತಿಳುವಳಿಕೆಯ ಸೀಮೆ ದಾಟಿ ನಿಲ್ಲುವ ಛಲವಿರುವ ವಯಸ್ಸು. ಆ ಭೂಮಿಯ ಜಗಳದ ಕಿಡಿಯು ಸಣ್ಣಗೆ ಪಸರಿಸಲಾರಂಭಿಸಿತು. ಎಲ್ಲರನ್ನೂ ಭಸ್ಮ ಮಾಡಿಬಿಡುವ ಅರಿವು ಅವರಿಗೆ ಉಳಿಯಲೇ ಇಲ್ಲ. ಅದಾವುದೋ ಸಿಟ್ಟು ಇನ್ನೊಂದು ಆಹುತಕ್ಕೆ ಕಾರಣವಾಗುವುದು ಅನ್ನುವ ಹಾಗೆ ಒಂದಾದ ಮೇಲೆ ಒಂದು ಸಣ್ಣ ಸಣ್ಣ ಜಗಳಗಳು ಪ್ರಾರಂಭವಾದವು. ಅದೊಂದು ದಿನ ಮಕ್ಕಳು ಜಗಳವಾಡಿ ಏನೇನೋ ಅಂದುಕೊಂಡವು. ಇನ್ನು ಮಕ್ಕಳ ಅಮ್ಮಂದಿರೊಂದಿಗೆ ಕಾದಾಟ ಶುರುವಾಯಿತು. ಏಕೆಂದರೆ ಎಲ್ಲ ಅಕ್ಕಪಕ್ಕದ ಮನೆಯಲ್ಲೇ ಇದ್ದವರು. ಅವರ ಮನೆಗಳು ಒಂದೇ ಓಣೆಯಲ್ಲಿ ಇತ್ತು. ಆ ಓಣಿಯಲ್ಲಿ ಎಲ್ಲ ಅಣ್ಣ ತಮ್ಮಂದಿರ ವಾಸ. ಮಕ್ಕಳಿಗಾಗಿ ತಾಯಂದಿರ ಜಗಳ ನೋಡಿದ ಗಂಡಸರು ಜಗಳಕ್ಕೆ ಇಳಿದರು.
ಇಲ್ಲಿ ಜಗಳದ ಕಾರಣವು ಮುಖ್ಯವಿರಲಿಲ್ಲ. ಮನುಷ್ಯನಲ್ಲಿದ್ದ ಅಹಮ್ಮವು ತಾಂಡವಾಡುತ್ತಿತ್ತು. ಹರೆಯದ ಸಿಟ್ಟಿಗೆ ಕೈ ಕೊಟ್ಟಾಗಿತ್ತು. ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ ಮುಖ್ಯವಾಗಿ ಬಿಟ್ಟಿತು. ಒಬ್ಬರಿಗೊಬ್ಬರು ಜಗಳಾಡುತ್ತಾ ಬೀದಿಗೆ ಇಳಿದು ಬಿಟ್ಟರು. ಅದೆಷ್ಟೋ ದಿನಗಳಿಂದ ಜಮೀನಿಗಾಗಿ ಹುದಿಗಿಟ್ಟ ದ್ವೇಷ, ಅಸೂಯೆ, ತಾತ್ಸಾರ ಇಂದು ಹೊರಹೊಮ್ಮಿ ಎದುರು ನಿಂತಿತು. ಜಗಳಕ್ಕೆ ದಾರಿ ಮಾಡಿತ್ತು. ಒಬ್ಬರಿಂದ ಇನ್ನೊಬ್ಬರ ವಾಗ್ದಾನ ಪ್ರಾರಂಭವಾಯಿತು. ನಾನು ಅಣ್ಣ, ನನಗೆ ಹೀಗೆ ನೀನು ಕೀಳಾಗಿ ಮಾತನಾಡಬಹುದೇ ಅಂತ ಅಣ್ಣ ಅಂದರೆ, ನಾವು ತಮ್ಮಂದಿರು, ನಮಗೆ ಹೀಗೆ ಕೆಳಗೆ ಇಳಿಸಿ ಮಾತನಾಡಬಹುದೇ ಅಂತ ಅವರ ವಾಗ್ದಾನ. ಬೇರೆ ಓಣಿಯವರು ಬಂದು ಜಗಳಕ್ಕೆ ನೀರು ಹಾಕಬೇಕಾಯಿತು. ಕೆಲವು ತಿಂಗಳುಗಳು ಕಳೆದವು. ಮತ್ತೆ ಜಗಳದ ದೃಶ್ಯ. ಈ ಸಲ ಮನೆಯ ಹೆಣ್ಣು ಮಕ್ಕಳ ಮಧ್ಯೆ ತರಾತುರಿ. ಅಯ್ಯೋ ಕೇಳಬೇಕೇ, ಅಣ್ಣ ತಮ್ಮಂದಿರು ಕೈ ಕೈ ಹಿಡಿದು ಜಗಳನ್ನು ಪ್ರಾರಂಭಿಸಿದರು. ಒಬ್ಬರಿಗೊಬ್ಬರು ಹೊಡೆದಾಟ, ಬಡೆದಾಟ, ಅವರವರ ಶರ್ಟ್ ಹರಿದು ಹೋದವು. ಮೂಗಿಗೋ ಬಾಯಿಗೋ ಎಲ್ಲೋ ಪೆಟ್ಟು ಬಿಡಿದು ರಕ್ತವು ಹರಿಯಲಾರಂಭಿಸಿತು. ಸ್ವಂತ ಅಣ್ಣ ತಮ್ಮಂದಿರ ಜಗಳವು ಯಾರಿಂದಲೂ ಬಿಡಿಸಲಾಗಲಿಲ್ಲ. ಅದರಲ್ಲಿ ಚಿಕ್ಕಪ್ಪನ ಮಗ ದಾಸಪ್ಪ, ದಾಸಪ್ಪನ ಹೆಂಡತಿ ಇವರಿಬ್ಬರೂ ಸರಳ ಹಾಗೂ ಬಹಳ ಸಾಧ್ವಿ ಸ್ವಭಾವದವರಾಗಿದ್ದರು. ಅವರು ಜಗಳ ನಿಲ್ಲಿಸಲು ಪ್ರಯತ್ನಿಸಿದರು. ಕೊನೆಗೆ ಆ ತಮ್ಮನ ಹೆಂಡತಿಯು ರಸ್ತೆಯ ಮೇಲೆ ಅಡ್ಡಲಾಗಿ ಮಲಗಿದಳು. ದಾಟುವುದಾದರೆ ನನ್ನನ್ನು ದಾಟಿ, ಇಲ್ಲ ನನ್ನ ಕೊಂದು ಮುಂದೆ ಹೋಗಿ ಅಂತ ರಸ್ತೆಯ ಮೇಲೆ ಮಲಗಿ ಬಿಟ್ಟಳು. ಎಲ್ಲರ ಮಧ್ಯದಲ್ಲಿ ಮೆಲ್ಲಗೆ ಶಾಂತಿಯ ಗಾಳಿ ಆಡಿತು. ಆದರೂ ಅವರೆಲ್ಲರ ಮನದಲ್ಲಿ ದ್ವೇಷ ತಾಂಡವಾಡುತ್ತಲೇ ಇತ್ತು. ಹೇಗಾದರೂ ಮಾಡಿ ಸಣ್ಣವರ ಸೊಕ್ಕು ಮುರಿಯಲೇಬೇಕು ಅಂತ ದೊಡ್ಡಪ್ಪನ ಮಕ್ಕಳು ಅಂದರೆ, ಇನ್ನು ಇನ್ನುಳಿದ ಚಿಕ್ಕಪ್ಪನ ಮೂರು ಮಕ್ಕಳು ಹೇಗಾದರೂ ಮಾಡಿ ದೊಡ್ಡಪ್ಪನ ಮಕ್ಕಳ ಸೊಕ್ಕನ್ನು ಇಳಿಸಬೇಕು ಅಂತ ಹೊಂಚು ಹಾಕಲಾರಂಭಿಸಿದರು. ಚಿಕ್ಕಪ್ಪನ ದೊಡ್ಡ ಮಗನು ಹೊಲದಲ್ಲಿ ರಾತ್ರಿ ಮಲಗಿದ್ದನು. ಕೊಲೆಯನ್ನು ಮಾಡಿಯೇ ಬಿಟ್ಟರು. ಅಣ್ಣನನ್ನು ಕಳೆದುಕೊಂಡು ಚಿಕ್ಕಪ್ಪನ ಮಕ್ಕಳಿಗೆ ತನ್ನ ದೊಡ್ಡಪ್ಪನ ಮಕ್ಕಳ ಕರಾಮತೆ ಅಂತ ತಿಳಿಯಲು ಅವರಿಗೆ ತಡವಾಗಲಿಲ್ಲ. ಅವರು ಇನ್ನು ಸುಮ್ಮನೆ ಕೂಡುವ ಹಾಗಿಲ್ಲ. ಅವರು ಕೂಡ ಒಂದು ಅಮಾವಾಸ್ಯೆಯ ರಾತ್ರಿ ಮುಯಿಗೆ ಮುಯಿ ತೀರಿಸಲು ಅಣಿಯಾದರು. ಹಾಗೆ ಕಾರ್ಯರೂಪಕ್ಕೂ ತಂದರು. ಒಬ್ಬರಿಂದ ಒಬ್ಬರು ಕೊಲೆಯಾಗ್ತಾ ನಡೆದರು. ಹೀಗೆ ಮಾಡಬೇಡಿ ಅಂತ ಎಲ್ಲಕ್ಕಿಂತ ಚಿಕ್ಕವನು ದಾಸಪ್ಪನು ತನ್ನ ಅಣ್ಣಂದಿರಿಗೆ ಬುದ್ಧಿ ಹೇಳಿದರೂ, ನಾವೆಲ್ಲ ರಕ್ತ ಹಂಚಿಕೊಂಡು ಹುಟ್ಟಿದವರು, ಇಂಥ ಹೇಯ ಕೃತ್ಯಕ್ಕೆ ಇಳಿಯಬಾರದು ಅಂತ ಎಷ್ಟು ಸಲ ಹೇಳಿದರೂ ಆ ಉಪದೇಶವನ್ನು ಕೇಳುವ ಸ್ಥಿತಿಯಲ್ಲೂ ಯಾರೂ ಇರಲಿಲ್ಲ. ಸೇಡು, ತಾತ್ಸಾರ, ಹಿಂಸೆ ಭುಗಿಲೆದ್ದು ಕುಣಿಯುತ್ತಿತ್ತು. ಹೊಲದ ವಿಷಯ ಒಂದೆಡೆ ಉಳಿದುಬಿಟ್ಟಿತು. ಕೇವಲ ಮುಯಿಗೆ ಮುಯಿ ಎನ್ನುವ ಮಂತ್ರವಾಯಿತು ಅವರ ಮನೆಯಲ್ಲಿ. ಕೊನೆಗೆ ಒಂದು ದಿನ ಒಬ್ಬರ ಮೇಲೊಬ್ಬರು ಕೋರ್ಟಿನಲ್ಲಿ ಕೇಸು ದರ್ಜು ಮಾಡಿದರು. ವಕೀಲರ ಖರ್ಚು, ಕೋರ್ಟು ಹೀಗೆ ಅಲಿಯುವುದೇ ಅವರ ವೃತ್ತಿಯಾಯಿತು. ಅವರಿಗೆ ತಮ್ಮ ಮಕ್ಕಳು, ಅವರ ವಿದ್ಯಾಭ್ಯಾಸ, ಲಾಲನೆ ಪಾಲನೆ, ಅವರ ಸಂತಸದ ಕ್ಷಣಗಳು ನೆನಪು ಹಾರಿಹೋದವು. ಏನಿದ್ದರೂ ನಾವು ಕೇಸು ಗೆಲ್ಲಬೇಕು. ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳು ಒಂದಿಲ್ಲ ಒಂದು ತಪ್ಪು ಮಾಡುತ್ತಲೇ ಹೋದರು.
ಚಿಕ್ಕಪ್ಪನ ಕೊನೆಯ ಮಗ ದಾಸಪ್ಪ ಹಾಗೂ ಅವನ ಹೆಂಡತಿ ಒಂದು ನಿರ್ಧಾರಕ್ಕೆ ಬಂದು ದೊಡ್ಡವರು ಯಾವುದನ್ನು ಕೇಳ್ತಾರೆ ಅದನ್ನು ಕೊಟ್ಟು ಆನಂದದಿಂದ ಎಲ್ಲರೂ ಬಾಳೋಣ, ಉಳಿದಷ್ಟು ದಿನ ನಾವು ಸಂತೋಷದಲ್ಲಿ ಇರೋಣ ಅಂತ ತಮ್ಮ ಅಣ್ಣಂದಿರಿಗೆ ಹೇಳಿದರು. ನಮ್ಮ ಅಣ್ಣಂದಿರ ಕೊಲೆಯೂ ಹೀಗೆ ನಾವು ವ್ಯರ್ಥ ಹೋಗಲು ಕೊಡಲಾರೆವು, ನಾವು ಸುಮ್ಮನಿರಲಾರೆವು ಅಂತ ಖಡಾ ಖಂಡಿತವಾಗಿ ಅವನ ಅಣ್ಣಂದಿರು ಅಂದರು. ಕೊನೆಗೆ ಇನ್ನು ದೊಡ್ಡಪ್ಪನ ಮಕ್ಕಳಿಗೆ ನಾನು ತಿಳಿಯ ಹೇಳಬೇಕು ಎಂದು ದಾಸಪ್ಪನು ಹೆಂಡತಿಯ ಮಾತನ್ನು ಕೇಳದೆ ದ್ಯಾಮಪ್ಪನ ಹತ್ತಿರ ಹೋದನು. ಬುದ್ಧಿ ಹೇಳಲು ಹೋದ ದಾಸಪ್ಪನು ಹೆಣವಾಗಿಯೇ ಮನೆಗೆ ಬಂದನು. ದಾಸಪ್ಪನು ಎಲ್ಲರಿಗೂ ಶಾಂತಿ ಸಮಾಧಾನವನ್ನು ಹೇಳುತ್ತಿದ್ದ. ಅವನ ಹೆಂಡತಿ ಎಲ್ಲರಿಗೂ ಶಾಂತಿಯ ಮಾತೆಯಾಗಿದ್ದಳು. ಅವರಿಗೆ ಒಬ್ಬನೇ ಒಬ್ಬ ಮಗನಿದ್ದನು. ಅಣ್ಣ ತಮ್ಮಂದಿರ ಜಗಳದಲ್ಲಿ ನಿರಪರಾಧಿ ದಾಸಪ್ಪನ ಬಲೆಯಾಗಿತ್ತು. ದಾಸಪ್ಪನ ಮಗ ಅನಾಥೆಯಾದ. ಹೆಂಡತಿಗೆ ದಿಗಲು ಬಡಿಯಿತು. ಗಂಡ ಎಂದಿಗೂ ಯಾರೆಂದಿಗೂ ಜಗಳವಾಡಿದವನಲ್ಲ, ಬೈದವನಲ್ಲ, ಶಾಂತಿಯ ದೂತನಿದ್ದನು. ಅವನ ಬಲಿ ಎಸಗಿದರಲ್ಲ ಅಂತ ತಾಯಿ ರೋಧಿಸಿದಳು. ಇನ್ನು ನಾನು ಈ ನರಕದ ಮನೆಯಲ್ಲಿ ಬಾಳಲಾರೆ, ಈ ಓಣಿಯಲ್ಲೇ ಇರಲಾರೆ ಅಂತ ಆಸ್ತಿ ಪಾಸ್ತಿ ಎಲ್ಲವನ್ನೂ ಬಿಟ್ಟು ಮಗನನ್ನು ಕರೆದುಕೊಂಡು ಬೇರೆ ಕಡೆಗೆ ಬಾಳಲು ಹೊರಟು ಹೋಗ್ತಾಳೆ. ಹೋಗುವಾಗ ಕೊನೆಗೆ ಒಂದು ಮಾತನ್ನು ಹೇಳ್ತಾಳೆ. ಈ ಬೆಂಕಿಯಲ್ಲಿ ಎಲ್ಲರೂ ಭಸ್ಮವಾಗ್ತೀರಾ, ಇನ್ನು ಉರಿದಿದ್ದು ಸಾಕು, ಆ ಹೊಲವನ್ನು ಮಾರಿ ಎಲ್ಲರೂ ಹಂಚಿ ಹಣವನ್ನು ತೆಗೆದುಕೊಂಡು ಉಳಿದಷ್ಟು ಜನ ಉಳಿದುಕೊಳ್ಳಿರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಮುಂದೆ ಅವಳು ಹೇಳಿದ ಹಾಗೆ ಎಲ್ಲವೂ ಎಲ್ಲರೂ ಆ ಬೆಂಕಿಯಲ್ಲಿ ಭಸ್ಮವಾದರು. ಇದ್ದ ಹೊಲ ಮನೆ ಆಸ್ತಿಗಳನ್ನು ಮಾರಿಕೊಂಡರು. ಊಟಕ್ಕೂ ಗತಿಯಿಲ್ಲದಂತೆ ತಿರುಗಾಡುತ್ತಿದ್ದರು. ಕೊನೆಗೆ ಉಳಿದವನು ಆ ಹಿರಿಯ ಅಣ್ಣ ದ್ಯಾಮಪ್ಪನಷ್ಟೇ ಹುಚ್ಚನಾಗಿ ಅಲೆಮಾರಿಗಳಂತ ಅಲೆಯುತ್ತಾ ಬದುಕಿದನು. ನೋಡಿ ಪ್ರಿಯ ಕೇಳುಗರೆ, ಜಗಳಕ್ಕೆ ಕೈ ಹಾಕಿದರೆ ದ್ಯಾಮಪ್ಪ ಅವನನ್ನು ದೇವರು ಒಂದೊಂದು ತಿನ್ನುವ ಅಗಳಿಗಾಗಿ ಹಾತೊರೆಯುವಂತೆ, ನರಳಾಡುವಂತೆ, ನಿರ್ಜೀವ ವಸ್ತುವಂತೆ ಮಾಡಿಬಿಟ್ಟಿದ್ದ. ಇಡೀ ಕುಟುಂಬದ ನಿರ್ವಂಶ ಮಾಡಿದರ ಕರ್ಮವನ್ನು ಅವನು ಇಲ್ಲೇ ಕಳೆದು ಹೋಗಬೇಕಲ್ಲವೇ? ಅಲೆದಾಡುತ್ತಾ ಅಲೆದಾಡುತ್ತಾ ಒಂದು ದಿನ ಕಡೆಯ ತಮ್ಮನ ಮಗನ ಕಣ್ಣಿಗೆ ಈ ದುಸ್ಥಿತಿಯಲ್ಲಿ ಬೀಳ್ತಾನೆ. ಆ ಮಗ ಓಡಿ ಹೋಗಿ ದೊಡ್ಡಪ್ಪ ದೊಡ್ಡಪ್ಪ ಅಂತ ಅವನ ಕೈ ಹಿಡಿದು ಮೇಲೆ ಎಬ್ಬಿಸಿ, ಏನಾಗಿದೆ ನಿನಗೆ, ಏನಾಗಿದೆ ಕೇಳ್ತಾನೆ. ಹಸುಳೆ ಕೈಗಳಿಂದ ದೊಡ್ಡಪ್ಪನನ್ನು ಕೈ ಹಿಡಿದು ಉಸಿರು ಬಿಡದೆ ಕೇಳ್ತಾನೆ. ದ್ಯಾಮಪ್ಪ ನಿರ್ಲಿಪ್ತತೆಯಿಂದ ಮಗುವ ಮುಖವನ್ನು ಹಾಗೆಯೇ ನೋಡ್ತಾ ಕುಳಿತಾನೆ. ಅವನಿಗೆ ಮಗು ಯಾರು ಅಂತ ತಿಳಿಯಲು ತಡವಾಗಲಿಲ್ಲ. ಹಾಗೆಯೇ ನೋಡುತ್ತಾ ಕುಳಿತು ಮೇಲೆ ಏಳಲಿಲ್ಲ. ಮಗನಿಗೆ ಏನು ಮಾಡಬೇಕು ತಿಳಿಯಲಿಲ್ಲ. ಅಲ್ಲೇ ಇದ್ದ ಮನೆಗೆ ಓಡಿಹೋದ. ತಾಯಿಯನ್ನು ಕೈ ಹಿಡಿದು ಬಾ ಅಮ್ಮ ಬಾ ಅಮ್ಮ ಅಂತ ಕರೆದೊಯ್ದ. ಅಲ್ಲಿ ದೊಡ್ಡಪ್ಪ ಕುಳ್ತಾನೆ, ಬಾ ಅಂತ ಲಘುಬಗೆಯಿಂದ ಹೇಳಿದಾಗ ದೊಡ್ಡಪ್ಪ ಅಂತ ಶಬ್ದ ಕಿವಿಗೆ ಬಿದ್ದ ತಕ್ಷಣ ತಾಯಿ ಕೈಜಾಡಿಸಿ ಹಿಂದೆ ಸರಿದಳು. ಯಾರು ದ್ಯಾಮಪ್ಪನೇ? ಅವನು ನಿನ್ನ ತಂದೆಯ ಕೊಲೆಗಡಕ, ನಾನು ಬರಲಾರೆ ಅಂದಳು.
ಆದರೆ ಆ ಮಗ, ಅಮ್ಮ ಅವರು ಉಂಡು ಎಷ್ಟು ದಿವಸವಾಯಿತು ಏನೋ, ಅವರು ನೀರು ಕೂಡ ಕುಡ್ದಿಲ್ಲ, ಹೊಟ್ಟೆ ಹಸ್ದಿರಬೇಕು, ಬಟ್ಟೆಯೆಲ್ಲ ಹರಿದು ಹೋಗಿದೆ ಅಮ್ಮ, ಬೇಡ ಅನ್ಬೇಡ, ನಿನ್ನ ಕಾಲ್ ಬೀಳ್ತೀನಿ, ಇವತ್ತು ಅಷ್ಟೇ ಊಟ ಕೊಡು ಅಮ್ಮ ಸಾಕು ಅಂತ ಹೇಳ್ತಾನೆ. ಅಂಗಲಾಚುತ್ತಿರುವುದನ್ನು ನೋಡಿದ ಅಮ್ಮನಿಗೆ ಏನು ಮಾಡಬೇಕು, ಎಂಥ ವಿಪರ್ಯಾಸದ ಈ ಪರಿಸ್ಥಿತಿ ಅಂತ ಕಳವಳಗೊಂಡಳು. ಆ ಮಗುವಿನಲ್ಲಿ ತನ್ನ ಗಂಡನ ರೂಪವೇ ಕಂಡಂತಾಯಿತು. ಅವನು ಇದ್ದಿದ್ದರೆ ಅವನು ಕೂಡ ಹೀಗೆ ಮಾಡ್ತಿದ್ದ ಏನೋ ಅಂತ ಏನೂ ತಿಳಿಯದೆ ಒಂದು ಕ್ಷಣ ಹಾಗೇ ನಿಂತು ಬಿಟ್ಟಳು. ಮತ್ತೆ ಮಗು ತಾಯಿಯ ಕೈ ಎಳೆದಾಗ ಸರಿ ಅಂತ ಹೋದಳು. ಅಲ್ಲಿ ಹೋಗಿ ದ್ಯಾಮಪ್ಪನನ್ನು ನೋಡಿದಳು. ಮಗು ಸಂತಸದಿಂದ ಓಡಿಹೋದ. ಬಾ ದೊಡ್ಡಪ್ಪ, ಬಾ ದೊಡ್ಡಪ್ಪ, ಅಮ್ಮ ಬಂದಿದ್ದಾಳೆ ಅಂತ ಮತ್ತೆ ಕೈ ಹಿಡಿದು ಎಬ್ಬಿಸಿದ. ದ್ಯಾಮಪ್ಪನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯಲಾರಂಭಿಸಿತು. ಮಗು, ಅಳ್ಬೇಡ ದೊಡ್ಡಪ್ಪ, ಅಮ್ಮ ನಿನಗೆ ಬಿಸಿ ಬಿಸಿ ಊಟ ಕೊಡ್ತಾಳೆ, ಬಾ ಬಾ ಅಂತ ಎಬ್ಬಿಸಿ ಮನೆಯ ಹತ್ತಿರ ಕರೆದುಕೊಂಡು ಬಂದ. ತಮ್ಮನ ಹೆಂಡತಿಯನ್ನೊಮ್ಮೆ ನೋಡಿದವನೇ ಅವಳ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಅಳಲಾರಂಭಿಸಿದ. ಬಿಡು ಬಿಡು ಅಂತ ಅವಳು ಹಿಂದೆ ಸರಿಯಲು ಪ್ರಯತ್ನಿಸಿದರೂ ಅವನು ಬಿಡಲಿಲ್ಲ. ಇಲ್ಲ ತಾಯಿ, ನನ್ನ ಕಣ್ಣೀರಿಂದ ನಿನ್ನ ಪಾದ ತೊಳೆಯಬೇಕು, ಪಾದದ ಸ್ಪರ್ಶದಿಂದಲೇ ನನ್ನ ನೋವು ಸ್ವಲ್ಪವಾದರೂ ಕಡಿಮೆಯಾದಿತ್ತು ಅಂದ. ತಮ್ಮನ ಹೆಂಡತಿ ಒಮ್ಮಲೆ ಶಾಂತಳಾದಳು. ಎಲ್ಲವೂ ಮುಗಿದು ಹೋಗಿದೆ, ಈಗ ಅತ್ತು ಏನು ಪಡೆಯಬೇಕಾಗಿದೆ, ಎಲ್ಲವೂ ಶೂನ್ಯ ನಿಶೂನ್ಯವಾಗಿದೆ ಅಂದಳು. ಶಾಂತವಾಗಿ ನಿಂತಳು. ನಿನ್ನ ಕ್ಷಮೆ ಬೇಕು ತಾಯಿ, ನನಗೆ ಅಷ್ಟೇ ಸಾಕು ಅಂದ. ನೀವಿಬ್ಬರೂ ಗಂಡ ಹೆಂಡತಿ ಎಂದರು ಪರಿಪರಿಯಾಗಿ ಬೇಡಿಕೊಂಡರೂ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟಿಯಾಗಿತ್ತು. ಅದು ಕುಣಿಸಿದಂಗೆ ನಾವು ಕುಣಿದೆವು. ಎಲ್ಲ ತಮ್ಮಂದಿರ ಸಾವು ನೋವುಗಳನ್ನು ಕಂಡು ನನಗೆ ಈಗ ಮುಕ್ತಿ ಬೇಕಾಗಿದೆ ತಾಯಿ, ನೀನು ಕ್ಷಮಿಸು ನನ್ನನ್ನು ಅಂತ ಹೇಳಿದನು. ದ್ಯಾಮಪ್ಪನು ಅತ್ತು ಅತ್ತು ಮನಸ್ಸಿನ ಭಾರವನ್ನು ಇಳಿಸಿಕೊಂಡ. ಇನ್ನು ಬರ್ತೀನಿ ಅಂತ ಹೊಂಟು ನಿಂತ. ನಿಲ್ಲಿ, ಊಟ ಮಾಡಿಕೊಂಡು ಹೋಗಿ ಅಂತ ಬಿಸಿ ಬಿಸಿಯಾದ ಊಟವನ್ನು ಬಡಿಸಿದಳು. ತನ್ನ ಮಗನಲ್ಲಿ ಎಲ್ಲಾ ಗಂಡನ ಗುಣವನ್ನೇ ಹೊಂದಿದ್ದನು ಅನ್ನೋದು ತಿಳಿಯಿತು. ವಿಷದ ಹಾವಿಗೆ ಹಾಲನ್ನು ಉಣ್ಣಿಸಿದಳು, ಪುಣ್ಯ ಕಟ್ಟಿಕೊಂಡಳು ಅಂತ ಹೇಳ್ತೀರಾ ಪ್ರಿಯ ಕೇಳುಗರೆ? ಹಾ, ಈ ಕಥೆಯ ನೀತಿ ಅಷ್ಟೇ. ನಾವು ಮಾಡಿದ ಕರ್ಮದ ಫಲವನ್ನು ಈ ಜನ್ಮದಲ್ಲೇ ಕಡಿಯಬೇಕು, ಯಾರಿಗೂ ಅದು ಬಿಟ್ಟಿದ್ದಲ್ಲ. ಹಾಗಾದರೆ ಶಾಂತಿ ದೂತನಾದ ತಮ್ಮನೇಕೆ ಅಸುನೀಗದನು ಅಂತ ಕೇಳ್ತಿದ್ದೀರಾ? ಯಾಕೆಂದರೆ ಮುಂದೆ ಅಣ್ಣ ತಮ್ಮಂದಿರ ಸಾವುಗಳ ಸಂಭವಿಸುವ ಅನಾಹುತಗಳನ್ನು ಅವನಿಂದ ನೋಡಲಾಗುತ್ತಿರಲಿಲ್ಲವೇನೋ ಅಂತ ದೇವರು ಎತ್ತಿರಬೇಕು ಅಲ್ಲವೇ? ಎಂಥ ಅಕ್ಷಮ ಅಪರಾಧ ಮಾಡಿದರೂ ಅವನನ್ನು ಮತ್ತೆ ತಮ್ಮನ ಮಗನೇ ಕ್ಷಮೆಯನ್ನು ಕೋರಿದನು, ಮಾನವೀಯತೆಯನ್ನು ಎತ್ತಿ ಮೆರೆದನು. ಇದುವೇ ನಮ್ಮ ನೆಲದ ಧರ್ಮ, ನಮ್ಮ ಕರ್ಮ ಅಲ್ಲವೇ ಪ್ರಿಯ ಕೇಳುಗರೆ? ನೀವೇನಂತೀರಾ? ಹಾಗಿದ್ರೆ ಬನ್ನಿ, ಮತ್ತೆ ಮುಂದಿನ ವಾರ ಇನ್ನೊಂದು ಹೊಸ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.